ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯಾದಗಿರಿ ಜಿಲ್ಲೆಯ ಚಟ್ನಳ್ಳಿ ಗ್ರಾಮದಲ್ಲಿ ಮೂಲಸೌಕರ್ಯಗಳು ಮರೆಯಾಗಿವೆ. ಮುಖ್ಯ ರಸ್ತೆಗಳು ಕೆಸರುಗದ್ದೆಗಳಾಗಿ ಮಾರ್ಪಾಡಾಗಿವೆ. ಈ ರಸ್ತೆಯಲ್ಲಿ ಓಡಾಡಲು ಜನಸಾಮಾನ್ಯರು ದಿನನಿತ್ಯ ಪರದಾಡುವಂತಾಗಿದೆ.
ರೋಡ್ ಆಗ್ಯದಪ್ಪ, ಬರೀ ಉದುಲು ಬಿದ್ದದ, ದಾರಿ ನಡ್ಯಕ್ಕೆ ಬರೋದು ಏನಲ್ಲ, ನಮಗಂತೂ ನಡ್ಯಕ್ಕೆ ಬರೋದು.
ಹಾಂ.
ಸ್ವಲ್ಪ ರೋಡ್ ಮಾಡಿ ಕೊಡಪ್ಪ ಯಪ್ಪ, ನಿಮ್ಮ ಪುಣ್ಯ ಬರ್ತದ ನೋಡ್ರಿ.
ಮಳೆಗೆ ತಿರುಗಾಡ್ತಾರೆ.
ಸಾಲಿ ಹುಡುಗರನ್ನ ಹೋಗವಲ್ಗ ಮಾ ರಾಡ್ ಹಚ್ಕೊಂಡು ಹೊಂಟದಪ್ಪ ಯಪ್ಪ.
ಗ್ರಾಮಸ್ಥರಿಗೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದೆ.
ಏನಿಲ್ಲ, ದಾಮ್ ಗೊಜ್ಜಲ್ದಾಗ ತಿರ್ಗಾಡ್ಬೇಕ್ರಿ. ಮಳೆ ಅದು ಜಾಸ್ತಿ ಮಳೆಗಾಲದಾಗ ಶಾಲಿ ಮಕ್ಕಳು ಎತ್ತುಗಳು ಅದ್ರಾಗೆ ರಾಡ್ಯಾಗ ಹೋಗ್ಬೇಕು. ಮಕ್ಕಳಿಗೆ ದಾಮಿ ಕಾಟು ಭಾಳ ಅದ್ರಿ. ಸ್ವಲ್ಪ ಸಿಸಿ ರೋಡ್ ಮೋರಿ ಆಗಿ ಚರಂಡಿ ಮಾಡಿಕೊಡ್ರಿ ನಮ್ಗೆ. ಹಳ್ಳಿಗಾಡು ಜಾಸ್ತಿ, ಹಂಗಾಗಿ ಸ್ವಲ್ಪ ಅದ್ರದ್ದು ಸೌಲಭ್ಯ ಮಾಡಿಕೊಡ್ರಿ ಸರ್.
ಈ ಗ್ರಾಮದಲ್ಲಿ ಚರಂಡಿ, ಸಿಸಿ ರಸ್ತೆ ಸೇರಿದಂತೆ ಇತರೆ ಸೌಲಭ್ಯಗಳು ಕೂಡ ಇಲ್ಲ. ಸುಮಾರು ವರ್ಷಗಳಿಂದ ರಸ್ತೆಗಳಲ್ಲಿ ಚರಂಡಿ ನೀರು ಹರಿದು ಬರ್ತಾ ಇದ್ದು, ಸಂಚಾರಕ್ಕೆ ತೀವ್ರ ಸಮಸ್ಯೆಯಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಚರಂಡಿ ನೀರಿಂದ ಸೊಳ್ಳೆಗಳು ಉತ್ಪತ್ತಿಯಾಗ್ತಾ ಇದ್ದು, ತಕ್ಷಣ ಚರಂಡಿ ಸ್ವಚ್ಛಗೊಳಿಸಿ ತಗ್ಗು ಗುಂಡಿಗಳನ್ನ ಮುಚ್ಚಿ ಕಲುಷಿತ ನೀರು ನಿಲ್ಲದಂತೆ ಮಾಡಬೇಕು ಅಂತ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ ಆಗ್ರಹಿಸಿದ್ದಾರೆ.
ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನ ಇದ್ರು ಕೂಡ ಇಲ್ಲಿವರೆಗೆ ಏನದ ಸಿ ಸಿ ರಸ್ತೆ ಆಗಿಲ್ಲ, ಚರಂಡಿ ಆಗಿಲ್ಲ, ಸ್ವಚ್ಛತೆ ಇಲ್ಲ. ಇಲ್ಲಿ ಏನದ ಅಂದ್ರೆ ಯಾವ್ದನ ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು, ಮದುವೆ ಮುಂಜಿ ಮಾಡ್ಬೇಕಾಯ್ತು ಅಂದ್ರೆ ಯಾರನ್ನ ಬೀಗರ ನಟರು ಬಂದ್ರೆ ಇಲ್ಲಿ ಊರಿಗೆ ಉಳಿ ಹೋಗ್ತಕ್ಕಂಥ ಕೆಲಸ ಆಗ್ಲಾಗತ್ತದ. ಆಮೇಲೆ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತಿ ಸಿ ಒ, ಜಿಲ್ಲಾಧಿಕಾರಿ ತಕ್ಷಣ ಈ ಗ್ರಾಮ ಪಂಚಾಯತಿ ಇಲ್ಲಿ ಭೇಟಿ ನೀಡಬೇಕು. ಇವರಿಗೆ ಮೂಲಭೂತ ಸೌಕರ್ಯ ಒದಗಿಸಿಕೊಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು.